ಇವರು H S ಸೋಂಪೂರ್ ಹನುಮಂತಪ್ಪ ಸಿದ್ದರಾಮಪ್ಪ ಸೋಂಪುರ. ಹುಟ್ಟಿದ್ದು ಜುಲೈ ಇಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಂದು ಧಾರವಾಡ ಜಿಲ್ಲೆ ನವಲಗುಂದದಲ್ಲಿ. ತಂದೆ ಸಿದ್ದರಾಮಪ್ಪ, ತಾಯಿ ಅಂದಮ್ಮನವರ ಪುತ್ರನಾಗಿ ಜನಿಸ್ತಾರೆ. ಕಡುಬಡತನದಲ್ಲಿ ಹುಟ್ಟಿದ ಇವರು ಪ್ರಾಥಮಿಕ, ಮಾಧ್ಯಮಿಕ ಮತ್ತು ಕಾಲೇಜು ಶಿಕ್ಷಣವನ್ನ ಗಜೇಂದ್ರಗಡ ನಗರದಲ್ಲಿ ಪೂರೈಸುತ್ತಾರೆ. ಎಲ್ಎಲ್ಬಿಯನ್ನ ಗದಗ ನಗರ ಮಾನ್ವಿ ಕಾನೂನು ಮಹಾವಿದ್ಯಾಲಯದಲ್ಲಿ ಪ್ರವೇಶವನ್ನ ಪಡಿತಾರೆ. ಕಾರಣಾಂತರಗಳಿಂದಾಗಿ ಕಾನೂನು ಪದವಿಯನ್ನ ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ಆದರೆ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟದ ಕಿಚ್ಚನ್ನ ತಮ್ಮ ಎದೆಯಲ್ಲಿ ತುಂಬಿಕೊಂಡು ಸದಾ ಅನ್ಯಾಯದ ವಿರುದ್ಧ ಹೋರಾಟಗಳನ್ನ ಮನ್ವಂತರಕ್ಕೆ ರೂಪಿಸುತ್ತಲೇ ಇವತ್ತು ಕರ್ನಾಟಕ ಜನಹಿತ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿ ತಾಯ್ನಾಡಿನ ಋಣ ತೀರಿಸಲಿಕ್ಕಾಗಿ ನಾಡಿನಲ್ಲಿ ಹೊಸ ಸಂದರ್ಭದಲ್ಲಿ ನಾಂದಿ ಹಾಡಲು ಮಾರ್ಚ್ ಮೂರು ಎರಡ್ ಸಾವಿರದ ಹದಿನಾಲ್ಕರಂದು ಪಂಡಿತ ಪುಟ್ಟರಾಜ್ ಗವಾಯಿಗಳ ಜನ್ಮ ಶತಮಾನೋತ್ಸವ ಶುಭ ಗಳಿಗೆಯಲ್ಲಿ ಗಜೇಂದ್ರಗಡ ನಗರದಲ್ಲಿ ನೂರ ಒಂದು ಜೋಡಿಗಳ ಸರ್ವಧರ್ಮ ಸಾಮೂಹಿಕ ಉಚಿತ ವಿವಾಹವನ್ನ ನೆರವೇರಿಸಿಕೊಟ್ರು. ವಿದ್ಯಾರ್ಥಿ ಜೀವನದಲ್ಲಿಯೇ ಹೋರಾಟ ಮತ್ತು ಸ್ವಾಭಿಮಾನವನ್ನ ತುಂಬಿಕೊಂಡ ಇವರು ವಿದ್ಯಾರ್ಥಿ, ನೇಕಾರ, ಯುವ, ಕಾರ್ಮಿಕ ಹಾಗೂ ರೈತ ಪರ ಅನೇಕ ಹೋರಾಟಗಳಿಗೆ ನಾಯಕತ್ವವನ್ನ ನೀಡಿದ್ದಾರೆ. ರೋಣ ತಾಲೂಕಾ ಕನಕ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾಗಿ ಹನ್ನೊಂದು ಹದಿನಾರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಗಜೇಂದ್ರಗಡ ನಗರದಲ್ಲಿ ಅದ್ದೂರಿ ಕನಕ ಜಯಂತಿ ಮಾಡುವುದರ ಮೂಲಕ ನೂರ ಒಂದು ಜೋಡಿಗಳ ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹಗಳನ್ನ ಅತ್ಯಂತ ಶಿಸ್ತುಬದ್ಧವಾಗಿ ನೆರವೇರಿಸಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಗದಗ ಜಿಲ್ಲಾಧ್ಯಕ್ಷರಾಗಿ ಜಿಲ್ಲೆಯಲ್ಲಿ ಅನೇಕ ನಾಡಪರ ಹೋರಾಟಗಳನ್ನು ನಡೆಸಿದ್ದಾರೆ. ವಿದ್ಯಾರ್ಥಿ ಜೀವನದಿಂದ ತಮ್ಮ ಹೋರಾಟದ ಬದುಕನ್ನು ಆರಂಭಿಸಿದ ಇವರು ವಿದ್ಯಾರ್ಥಿ ಸಂಘಟನೆಯಲ್ಲಿ ಅನೇಕ ರೀತಿಯ ಪದಾಧಿಕಾರಿಗಳಾಗಿ ಹೋರಾಟ ಕಾರ್ಯಕ್ರಮಗಳನ್ನು ಕೂಡ ಸಂಘಟಿಸಿದ್ದಾರೆ. ಎರಡ್ ಸಾವಿರದ ಎರಡರಲ್ಲಿ ಗಜೇಂದ್ರಗಡ ಪುರಸಭೆಗೆ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ನಗರದ ಒಂಬತ್ತನೇ ವಾರ್ಡ್ನಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಚುನಾಯಿತಗೊಂಡಾಗ ಇವರಿಗೆ ಕೇವಲ ಇಪ್ಪತ್ತೆರಡು ವರ್ಷ. ಪುರಸಭೆಯ ಸದಸ್ಯರಾಗಿ ಯಶಸ್ವಿಯಾಗಿ ಕೆಲಸ ಮಾಡಿದ ಇವರನ್ನ ಸಹೋದ್ಯೋಗಿ ಸದಸ್ಯರುಗಳು ವಿರೋಧ ಪಕ್ಷದ ನಾಯಕನನ್ನಾಗಿ ಆಯ್ಕೆ ಮಾಡಿದರು. ಸಾಮಾಜಿಕ ಕ್ಷೇತ್ರಗಳಲ್ಲಿ ಇವರು ಮಾಡಿದಂತಹ ಸಾಧನೆಗಳು ಅಗಣ್ಯ. H S ಸೋಂಪೂರ್ ಅವರು ಸಾಮಾಜಿಕವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅನೇಕ ರೀತಿಯಾದ ಕಾರ್ಯಕ್ರಮ ಹಾಗೂ ಚಿಂತನೆಗಳ ಮೂಲಕ ಜನರ ಪ್ರೀತಿ ವಿಶ್ವಾಸವನ್ನ ಗಳಿಸಿದ್ದಾರೆ.
ನಾಟಕ ಹಾಗೂ ರಂಗಭೂಮಿ ಎಂದರೆ ಇವರಿಗೆ ಬಹಳವೇ ಇಷ್ಟ. ನಗರಕ್ಕೆ ಯಾವುದೇ ನಾಟಕ ಕಂಪನಿ ಬರಲಿ, ಅವರು ಅಭಿನಯಿಸುವ ಎಲ್ಲ ನಾಟಕಗಳನ್ನ ನೋಡೋದ್ರ ಜೊತೆಗೆ ಕಲಾವಿದರಿಗೆ ತಮ್ಮದೇ ಆದ ರೀತಿಯಲ್ಲಿ ಸಹಾಯ ಮತ್ತು ಸಹಕಾರವನ್ನ ನೀಡುತ್ತಾ ಬಂದಿದ್ದಾರೆ. ಸೋಂಪೂರವರು ಕೇವಲ ನಾಡುಪರ ಹೋರಾಟಗಳು, ಸಾಮಾಜಿಕ ಕಾರ್ಯಗಳಲ್ಲದೆ ರಾಜಕೀಯದಲ್ಲೂ ಸಹ ಗುರುತಿಸಿಕೊಂಡಿದ್ದಾರೆ. ರೋಣ ತಾಲೂಕಿನ ವಿಧಾನಸಭಾ ಕ್ಷೇತ್ರಾದ್ಯಂತ ಯುವಕರನ್ನ ಸಂಘಟಿಸಿ ಪಕ್ಷದ ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಸಿದ್ದರಾಮಯ್ಯನವರು ಅಹಿಂದವನ್ನ ಸಂಘಟಿಸಿದಾಗ ಅವರ ಜೊತೆ ಗುರುತಿಸಿಕೊಂಡು ಅಖಿಲ ಭಾರತ ಪ್ರಗತಿಪರ ಜನತಾದಳ ಕಾರ್ಯವನ್ನ ಮಾಡಿದ್ದಾರೆ. ಕೊನೆಗೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷ ಸೇರಿದಾಗ ರಾಜಕೀಯದಿಂದ ದೂರ ಉಳಿದು ನಾಡಪರವಾದ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇಂತಹ ಹಲವಾರು ಸಾಮಾಜಿಕ ಕ್ಷೇತ್ರಗಳಲ್ಲಿ ನೂರಾರು ಹಿತ ಜನಪರ ಹಿತ ಕಾರ್ಯಗಳನ್ನ ಮಾಡಿರುವ ಇವರಿಗೆ N K S TV four ವಾಹಿನಿಯು ಮೌರ್ಯ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದೆ. ಅಭಿನಂದನೆಗಳು H S ಸೋಂಪೂರ್ ಅವರೇ.